ಭಗವಾನ್ ರಾಮಚಂದ್ರನ ಭಕ್ತನಾಗಿರ್ತಕ್ಕಂಥ ಹನುಮಾನ, ಅವನಿಗೆ ವಜ್ರ ವೃಷಭ ನಾರಾಜ ಸಮ್ಮನನ ಶರೀರ ಸಿಕ್ಕಿತ್ತು. ಅದಕ್ಕೆ ಕಾರಣ ಏನು ಅಂತಂದು ಆ ಕಾರಣ ಹೇಳ್ತಾ ಇದ್ದೀನಿ, ಎಲ್ಲರೂ ಲಕ್ಷ ಕೊಟ್ಟು ಕೇಳ್ರಿ. ಯಾವ ಸಮಯದಲ್ಲಿ ಆ ಅಂಜನಾದೇವಿಯ ಮಗನಾಗಿರ್ತಕ್ಕಂಥ ಹನುಮಾನ ತಾಯಿ ಜಿನಮಂದಿರದಲ್ಲಿ ಪೂಜೆ ಮಾಡ್ತಾ ಇದ್ದಳು. ಅಂತಹ ಸಮಯದಲ್ಲಿ ಪೂಜೆ ಮಾಡಿ ಪೂಜೆ ಸಮಾಪ್ತ ಆಗಿ ಸಭೆಯಲ್ಲಿ ಜಯಕಾರ ಹಾಕುವಂತ ಸಮಯದಲ್ಲಿ ಜೋರಾಗಿ ಅವ್ರು ಏನು ಹೇಳಿದ್ರಂದ್ರ, ತೀರ್ಥಂಕರರ ಜಯಕಾರ ಹಾಕಿದ್ರು ಪೂಜೆ ಆದ್ಮೇಲೆ, ಜೈ ಬೋಲೆ ಶಾಂತಿನಾಥ್ ಭಗವಾನ್ ಕಿ ಅಂತ ಈ ಪ್ರಕಾರವಾಗಿ ಜಯಕಾರ ಹಾಕುವಷ್ಟರಲ್ಲಿ ಅದು ಆ ಹನುಮಾನ ಇನ್ನೂ ಚಿಕ್ಕ ಮಗ ಇದ್ದ, 7-8 ವರ್ಷದ ಹುಡುಗ ಇದ್ದ. ಆ ಸಮಯದಲ್ಲಿ ತಾಯಿ ಪೂಜೆ ಸಮಾಪ್ತ ಮಾಡಿ ಜಯಕಾರ ಹಾಕುವಂತ ಸಮಯದಲ್ಲಿ ಅವನು ಓಡಿ ಓಡಿ ತಾಯಿ ಕಡೆ ಬಂದ. ಬಂದಂತ ಸಮಯದಲ್ಲಿ ಜಯಕಾರ ಹಾಕುವಾಗ ತಾಯಿ ಜಯಕಾರ ಹಾಕ್ತಾ ಇದ್ದಳು. ಅಷ್ಟರಲ್ಲಿ ಇವನು ಕೂಡ ಬಂದ. ಸಣ್ಣ ಮಕ್ಕಳು ಯಾವ ತರ ಜಯಕಾರ ಹಾಕ್ತಾವ ಆ ತರ ಇವನು ಕೂಡ ಜೈ ಅಂದ್ಬಿಟ್ಟ. ಅವನಿಗೇನು ತಿಳಿತಾ ಇಲ್ಲ. ಆ ಮಗುಗೆ 8 ವರ್ಷದ ಮಗು, ಅವನಿಗೇನು ಗೊತ್ತಿತ್ರಿ? ಏನು ಗೊತ್ತಿರ್ಲಿಲ್ಲ. ಆದ್ರೂ ಕೂಡ ಅವನು ಶ್ರದ್ಧಾದಿಂದ ಭಕ್ತಿದಿಂದ ಜೈಕಾರ ಹಾಕಿದ. ಆ ಜೈಕಾರ ಹಾಕಿದ ಕಾರಣದಿಂದ ಅವನಿಗೆ ವಜ್ರ ವೃಷಭ ನಾರಾಚ ಸಂವನನ ಶರೀರ ಸಿಕ್ತು. ಅಂದ್ರ ವಜ್ರ ವೃಷಭ ನಾರಾಚ ಸಂವನನ ಶರೀರ ಅಂದ್ರ ಯಾವ ಸಮಯದಲ್ಲಿ ತಾಯಿ ಅಂಜನಾದೇವಿ ಆ ಮಗುವನ್ನ ವಿಮಾನದಲ್ಲಿ ತಗೊಂಡು ಹೋಗುವಂತ ಸಮಯದಲ್ಲಿ ವೇಗವಾಗಿ ಹಾರುವಂತ ವಿಮಾನದಿಂದ ಆ ಮಗು ಯಥಾಜಾತ ಶಿಶು, ಇವತ್ತು ಹುಟ್ಟಿರ್ತಕ್ಕಂಥ ಮಗು ಆ ತಾಯಿ ಕೈಯೊಳಗಿಂದ ವಿಮಾನದಿಂದ ಹಾರಿ ಕೆಳಗಡೆ ಬೀಳ್ತಾನೆ. ಒಂದು ದೊಡ್ಡ ಬಂಡೆ ಕಲ್ಲ ಮೇಲೆ ಬಿದ್ದ. ದೊಡ್ಡ ಬಂಡೆ ಕಲ್ಲ ಮೇಲೆ ಬಿದ್ದ ನಂತರ ಆ ಬಂಡೆ ಕಲ್ಲೆಲ್ಲ ಚೂರ್ ಚೂರಾಗಿ ಹೋಯ್ತು, ಪುಡಿ ಪುಡಿಯಾಗಿ ಹೋಯ್ತು. ಆದ್ರೂ ಕೂಡ ಆ ಹನುಮಾನನಿಗೆ, ಆ ಮಗುವಿಗೆ ಎಲ್ಲಿಯೂ ಕೂಡ ಒಂದು ಸ್ವಲ್ಪ ಕೂಡ ಏನಾಗಿರ್ಲಿಲ್ಲ, ಒಂದು ಒಂದು ಖರೋಚ್ ಸುದ್ದ ಬರಲಾಗಿತ್ತು. ಅಂದ್ರೆ ಇದಕ್ಕೆ ಕಾರಣ ಏನ? ಒಂದು ಜಿನಮಂದಿರದಲ್ಲಿ ಜಿನೇಂದ್ರ ಭಗವಂತರ ಜೈಕಾರ ಹಾಕಿದ ಕಾರಣದಿಂದ ಅವನಿಗಂತ ಒಳ್ಳೆ ಶರೀರ ಸಿಕ್ಕಿತ್ತು. ಅಂದ್ರ ಅಷ್ಟು ವಿಮಾನದಿಂದ ಕೆಳಗ್ ಬಿದ್ರು ಕೂಡ ಅವನಿಗೇನಾಗ್ಲಿಲ್ಲ. ಅದಕ್ಕಾಗಿ ವಚನೆ ಕಿಂ ದರಿದ್ರತ, ತೀರ್ಥಂಕರ ಜೈಕಾರ ಹಾಕುವಾಗ ನಾವು ಯಾವಾಗಲೂ ಕೂಡ ಏನ್ ಮಾಡ್ಬೇಕು? ಅತ್ಯಂತ ಖುಷಿ ಖುಷಿಯಾಗಿ ಆನಂದದಿಂದ ಜೈಕಾರ ಹಾಕ್ಬೇಕು. ಅದಕ್ಕಾಗಿ ಇಷ್ಟು ಜನ ಎಲ್ಲ ಪಂಡಾಲೆಲ್ಲ ತುಂಬಿ ಸಾಕಾಗವಲ್ ತೆಗಿತಿ, ಆದ್ರೂ ಕೂಡ ನಮ್ ಜೈಕಾರ ಕೇಳಿ ಬರ್ತಾ ಇಲ್ಲ. ಅದಕ್ಕಾಗಿ ನೀವು ಒಂದ್ಸಲ ಇಲ್ಲಿ ಯಾವ ತೀರ್ಥಂಕರನ್ನೇ ನೀವು ಜಿನಮಂದಿರದಲ್ಲಿ ವಿರಾಜಮಾನ್ ಮಾಡೋರಿದ್ರೆ ಯಾರಿಗೆ ಗೊತ್ತೈತಿ? ಯಾರು ಹೇಳ್ತೀರಿ ಹೇಳ್ರಿ ನೋಡೋನು. ಯಾವ ತೀರ್ಥಂಕರನ್ನ ಇಲ್ಲಿ ವಿರಾಜಮಾನ್ ಸ್ಥಾಪನೆ ಮಾಡೋದೈತ್ರಿ?
ಶಾಂತಿನಾಥ್ ತೀರ್ಥಂಕರ, ಹೌದಲ್ರಿ? ಯಾವ ತೀರ್ಥಂಕರ? ಹಾ, ಶಾಂತಿನಾಥ್ ತೀರ್ಥಂಕರನ್ನ ಇಲ್ಲಿ ವಿರಾಜಮಾನ ಮಾಡೋದೈತಿ. ಅಂದ ನಂತರ ಶಾಂತಿನಾಥ್ ಅಂದ್ರೆ ಜಗತ್ತಿಗೆ ಶಾಂತಿ ಕೊಡ್ತಕ್ಕಂಥವ್ರು. ಅಂತ ಶಾಂತಿನಾಥ ತೀರ್ಥಂಕರರು ಇಲ್ಲಿ ಏನಾಗೋದೈತಿ ಅಂದ್ರ ಅವ್ರದೀಗ ವೈಭವ ನಡೆದೈತಿ, ಪಂಚಕಲ್ಯಾಣ ಪ್ರತಿಷ್ಠಾ ನಡೆದೈತಿ. ನಾವಂತೂ ಕನಸು ಮನಸ್ಸಲ್ಲಿ ಕೂಡ ವಿಚಾರ ಮಾಡಿರ್ಲಿಲ್ಲ, ಇಂಥ ಚಿಕ್ಕ ಊರಲ್ಲಿ 18-20 ಮನೆಗಳಿರುವಾಗ ಇಂಥ ಚಿಕ್ಕ ಊರಾಗ ಈ ಪ್ರಕಾರ ವೈಭವದಿಂದ ಪಂಚಕಲ್ಯಾಣ ಆದೀತು ಅನ್ನುವಂಥದ್ದು ನಾವು ಸ್ವಲ್ಪ ಸ್ವಪ್ನದಲ್ಲಿ ಕೂಡ ವಿಚಾರ ಮಾಡಿರ್ಲಿಲ್ಲ. ಅಷ್ಟೇ ಅಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂತೆ ನಮ್ಮ ವೃಷಭಸೇನ ಮಹಾರಾಜರದೊಂದ ದೊಡ್ಡ ಶ್ರೇಯ ಐತಿ. ಅವರು ನಿಮ್ಮೆಲ್ಲರಿಗೂ ಅಷ್ಟೇ ಅಲ್ಲ, ಅಕ್ಕಪಕ್ಕದ ನೆರೆಹೊರೆ ಹಳ್ಳಿಯವರಿಗೆಲ್ಲರಿಗೂ ಪುಣ್ಯಾರ್ಜನೆ ಮಾಡ್ಕೊಳ್ಳಿಕ್ಕೆ ಒಂದು ದೊಡ್ಡ ಒಂದು ಸುಸಂಧಿಯನ್ನ ಸುಅವಸರವನ್ನ ಪ್ರಾಪ್ತ ಮಾಡಿಕೊಟ್ಟಿದರು. ಅದೆಲ್ಲ ಶ್ರೇಯ ಅವರಿಗೆ ಐತಿ. ಯಾರಿಗಂದ್ರ ಪರಮ ಪೂಜ್ಯ ವೃಷಭಸೇನ ಮಹಾರಾಜರಿಗೆ. ನೋಡ್ರಿ, ನಾವು ಯಾವ ದಿವಸ ಇಲ್ಲಿ ಹಿಪ್ಪರಗಿ ಊರಲ್ಲಿ ಪ್ರವೇಶ ಮಾಡಿದ್ವು, ಅದ ದಿವಸ ಜಿನಮಂದಿರ ನೋಡಿದ ತಕ್ಷಣ ನಮ್ಮ ಮನಸ್ಸಲ್ಲಿ ಇಷ್ಟೊಂದು ಆನಂದ ಆಯ್ತು. ಓಹ್, ಇಲ್ಲಿ ಏನು ಕೆಲಸ ಇನ್ನೇನು ಉಳ್ದಿಲ್ಲ, ಇಷ್ಟು ಭವ್ಯ ದಿವ್ಯವಾದಂತ ಮಂದಿರವನ್ನ ಕಟ್ಸಿದಾರು. ಪಂಚ ಕಲ್ಯಾಣಕ ಅಂತಂದ್ರೆ ಏನು? ಪಂಚ ಕಲ್ಯಾಣಕಂದ್ರ ಸ್ವರ್ಗದಲ್ಲಿರ್ತಕ್ಕಂಥ ಚತುರ್ಣಿಕಾಯಾಮರ ದೇವತೆಗಳು ಬಂದು ಏನು ಆಚರಣೆ ಮಾಡ್ತಾರೋ ಅದಕ್ಕ ಪಂಚ ಕಲ್ಯಾಣಕ ಅಂತ ಹೇಳ್ತಾರು. ಇಲ್ಲಿ ನಮ್ಮ ನಿಮ್ಮ ಸಾಮಾನ್ಯ ಜನರು ಕೂಡ ಹುಟ್ಟುತ್ತಾರೋ. ತಾಯಿ ಗರ್ಭದಿಂದ ಮಗು ಹುಟ್ಟತೈತಿ, ಆದ್ರ ಅಲ್ಲೇನ ಮಗು ಹುಟ್ಟಿದ ಅಂತಾರ, ಅವನ ಕಲ್ಯಾಣ, ಅವನ ಉತ್ಸವ ಜನ್ಮೋತ್ಸವ ಮಾಡ್ತೀರಿ, ಅದ್ರ ಜನ್ಮ ಕಲ್ಯಾಣಕ್ಕೆ ಅಂತೀರೇನ್ರಿ? ನಿಮ್ಮ ಹೊಟ್ಟೆಯಿಂದ ಹುಟ್ಟಿದಂತ ಮಕ್ಕಳದ ಉತ್ಸವ ಮಾಡುವಾಗ ಏನ್ ಮಾಡ್ತಾ ಇದ್ದೀರಿ? ಹೆಸರು ಇಡ್ತಾ ಇದ್ದೇವು. ಏನ್ ಮಾಡ್ತಾ ಇದ್ದೀರಿ? ಮಗ ಹುಟ್ಟಿದ ಅಂತೀರಿ. ಆದ್ರೆ ತೀರ್ಥಂಕರರು ಹುಟ್ಟಿದ ನಂತರ ಮೂರು ಲೋಕದಲ್ಲಿರ್ತಕ್ಕಂಥ ಎಲ್ಲಾ ಜೀವಗಳಿಗೆ ಆನಂದ ಆಗ್ತೈತಿ. ಸ್ವರ್ಗದಲ್ಲಿರ್ತಕ್ಕಂಥ ದೇವತಾಗಳು ಬಂದ ಏನ್ ಮಾಡ್ತಿರ್ತಾರಂದ್ರೆ ಈ ಉತ್ಸವನ್ನ ಮಾಡ್ತಿರ್ತಾರು. ಅದಕ್ಕಾಗಿ ಇದಕ್ಕೆ ಏನಂತಾರು? ಕಲ್ಯಾಣಕ ಅಂತ ಹೇಳ್ತಾರು. ಅದಕ್ಕಾಗಿ ಪುಣ್ಯ ಪುರುಷರ ಜನ್ಮ ಆಗೋದ್ರಿಂದ, ಪುಣ್ಯ ಪುರುಷರ ಪಾದಸ್ಪರ್ಶದಿಂದ ಎಲ್ಲ ಭವ್ಯ ಜೀವಗಳಿಗೆ ಮೂರು ಲೋಕದಲ್ಲಿರ್ತಕ್ಕಂಥ ಎಲ್ಲ ಜೀವಗಳು ಏಕೇಂದ್ರಿ ಮೊದಲು ಮಾಡ್ಕೊಂಡ್ ಪಂಚೇಂದ್ರಿ ತಕ ಪ್ರತಿಯೊಂದು ಜೀವಕ್ಕೆಲ್ಲ ಏನಾಗ್ತೈತಿ ಅಂದ್ರ ಆನಂದ ಆಗ್ತೈತಿ. ಅದಕ್ಕಾಗಿ ಇಲ್ಲಿಯೂ ಕೂಡ ನೋಡ್ರಿ, ನಿಮ್ಮ ಪ್ರತಿಯೊಬ್ಬರೇ ಪುಣ್ಯ ಪ್ರಾಪ್ತಿ ಮಾಡ್ಕೋಬೇಕಾದ್ರ ಅನೇಕ ಸಾಧನಗಳಿದಾವು, ಅನೇಕ ಸುಅವಸರಗಳಿದಾವು. ಯಾವ ಪ್ರಕಾರದಿಂದ ಒಕ್ಕಲಿಗ ಘಾತಿ ಬಂದ ನಂತರ ಬೀಜ ಬಿತ್ತಿ ಆತನ ಫಲ ಪ್ರಾಪ್ತಿ ಮಾಡ್ಕೊಳ್ತಾನೋ, ಅದೇ ಪ್ರಕಾರ ಈ ಪಂಚ ಕಲ್ಯಾಣಕ ಅಂತಂದ್ರ ಪ್ರತಿಯೊಂದು ಜೀವಕ ಪುಣ್ಯ ಅರ್ಜನೆ ಮಾಡ್ಕೋಬೇಕಾದ್ರ ಒಂದೊಂದ ಇದೊಂದೇನೈತಿ ಒಳ್ಳೆ ಸುಅವಸರ ಐತಿ. ಯಾಕಂತಂದ್ರ ನೋಡ್ರಿ, ಈಗ ನಾವು 2-3 ದಿವಸದಿಂದ ನೋಡ್ತಾ ಇದ್ದೆವು, ಎಷ್ಟೋ ಜನ ಪುಣ್ಯ ಪ್ರಾಪ್ತಿ ಹ್ಯಾಗ್ಯಾಗ ಮಾಡ್ಕೊಳ್ತಾ ಇದ್ರು ಅನೇಕ ಪ್ರಕಾರದಿಂದ. ಯಾರು ನೋಡ್ರಿ, ಇಲ್ಲಿ ನಾವು ಬರ್ತಾ ಬರ್ತಾ ನೋಡ್ತಾ ಇದ್ದೇವು, ತಮ್ಮ ಸ್ವ ಇಚ್ಛಾದಿಂದ ಕಬ್ಬಿನ ರಸ ತೆಗೆದುಕೊಟ್ಟು ಫ್ರೀಯಾಗಿ ಕೊಟ್ಟ ಅವ್ರೇನ್ ಮಾಡ್ತಾ ಇದ್ದಾರು, ದಿವಸ ಟನ್ಗಟ್ಲೆ 2-3 ಟನ್ಗಟ್ಲೆ ಕಬ್ಬಿನ ರಸ ಫ್ರೀ ಆಗಿ ಕೊಟ್ಟ ಅವರ ಪುಣ್ಯಾರ್ಜನೆ ಮಾಡ್ಕೊಳ್ತಾ ಇದ್ದಾರು. ಯಾರ ಸ್ಟೇಜ್ ಮ್ಯಾಗ ಇಲ್ಲಿ ಏನ್ ಮಾಡಿ ಏನ್ ಕಸ ಬಿದ್ರ ಅದನ್ನ ಕಸ ಗುಡಿಸಿ ಪುಣ್ಯ ಪ್ರಾಪ್ತಿ ಮಾಡ್ಕೊಳ್ತಾ ಇದ್ದಾರು. ಯಾರೋ ಎಷ್ಟೋ ದಾನಿಗಳ ತಮ್ಮ ಯಥೇಚ್ಛವಾಗಿ ಧನ ಸಹಾಯ ಮಾಡಿ ಪುಣ್ಯ ಪ್ರಾಪ್ತಿ ಮಾಡ್ಕೊಂಡಿದ್ದಾರು. ಎಷ್ಟೋ ಜನರ ಸವಾಲುಗಳನ್ನು ಹಿಡಿದ ಪುಣ್ಯ ಪ್ರಾಪ್ತಿ ಮಾಡ್ಕೊಂಡಿದ್ದರು. ಎಷ್ಟೋ ಜನರ ಪೂಜಾ ಭಕ್ತಿ ಪಾಠ ಮಾಡಿ ಪುಣ್ಯ ಪ್ರಾಪ್ತಿ ಮಾಡ್ಕೊಳ್ತಾ ಇದ್ದಾರು. ಅದಕ್ಕಾಗಿ ಈ ಪ್ರಕಾರವಾಗಿ ಅನೇಕ ಪ್ರಕಾರದಿಂದ ಪುಣ್ಯ ಪ್ರಾಪ್ತಿ ಮಾಡ್ಕೊಳ್ಬೇಕಾದ್ರ ಅನೇಕ ದಾರಿಗಳಿದಾವು. ಆ ಎಲ್ಲ ಸುಅವಸರ ಮಹಾರಾಜರ ಪರಮ ಪೂಜ್ಯ ನಮ್ಮ ವೃಷಭಸೇನ ಮಹಾರಾಜರಿಗೆ ಅದೆಲ್ಲ ಶ್ರೇಯ ಕೊಟ್ಟಂತದೈತಿ ಅದು.
ಅಲ್ಲಿ ಮಟ್ಟ ರೊಟ್ಟಿ ಕಾಯ್ದಿಲ್ಲ, ಅದು ರೊಟ್ಟಿ ಆಗುದಿಲ್ಲ. ಅದೇ ಪ್ರಕಾರ ಎಲ್ಲಿ ಮಟ್ಟ ಶರೀರ ಕಾಯ್ದಿಲ್ಲ, ಈ ದೇಹಕ್ಕೆ ನಾವು ತಾಪ ಕೊಡುದಿಲ್ಲ, ಅಲ್ಲಿ ಮಟ್ಟ ನನ್ನ ಆತ್ಮ ಕೂಡ ಪರಮಾತ್ಮ ಆಗುದಿಲ್ಲ ಅಂತ ಹೇಳ್ತಾರ. ಎಲ್ಲಿ ಮಠ ಈ ಶರೀರ ತಪ್ಪದಾಗ ಬರುದಿಲ್ಲ. ಇಷ್ಟೇ ಅಲ್ಲ, ಒಬ್ಬ ಕುಂಬಾರ್ ಬಿ ಕೂಡ ಅವನ ಗಡಿಗೆ ಮಾಡ್ಬೇಕಾರ ಆ ಮಣ್ಣು ತಗೋತಾನ, ತುಳಿತಾನೋ, ಆ ತುಳಿದ ನಂತರ ನೀರ್ ಹಾಕ್ತಾನೋ, ಕಾಲೇ ತುಳಿತಾನೋ, ತುಳಿದ ನಂತರ ಒಳಗ ಅವ್ರ ಕೈಗೆ ಬಡಿತಾನೋ, ಆ ಬಡದ ನಂತರ ಅದನ್ನೇನ್ ಮಾಡ್ತಾನ್ರಿ, ಕಾಸು ಬೇಕಾಗ್ತತಿ. ಆ ಕಾಸು ಬೇಕಾದ್ರ ಯಾವ ಪ್ರಕಾರ ಕಾಸಾನಲ್ಲ, ಆ ಕಾಸಾಗ ಮತ್ತೆ ಬೆಂಕಿ ಆಗಿಡ್ತಾನೋ. ಯಾವಾಗ ಬೆಂಕಿ ಆಗಿಟ್ಟಾಗ ಏನ್ ಒಂದ ಕಡೆ ಇಟ್ಬಿಡ್ತಾನೇನ್ರಿ? ಬಿಡುದಿಲ್ಲ. ಅದಕ್ಕೆ ಎಷ್ಟು ಕಾಯ್ಬೇಕಲ್ಲ ಅಷ್ಟೇ ಕಾಸಾನೋ, ಅವಾಗದು ಗಡ ಆಗ್ತತಿ, ಇಲ್ಲ ಕುಂಬ ಆಗ್ತತಿ. ಅದೇ ಪ್ರಕಾರ ಈ ಶರೀರ ಕೂಡ ನಾವು ಎಲ್ಲಿ ಮಾಡ ತಪ ಮಾಡುದಿಲ್ಲ, ಎಲ್ಲಿ ಮಾಡ ತ್ಯಾಗ ಮಾಡುದಿಲ್ಲ, ಎಲ್ಲಿ ಮಾಡ ಸಂಯಮ ಮಾಡುದಿಲ್ಲ, ಅಲ್ಲಿ ಮಾಡ ನನ್ನ ಆತ್ಮ ಬಿ ಕೂಡ ಪರಮಾತ್ಮ ಆಗುದಿಲ್ಲ. ಅದೇ ಪ್ರಕಾರ ಇವತ್ತಿನ ತೀರ್ಥಂಕರು ಇವತ್ತು ದೀಕ್ಷಾ ಕಲ್ಯಾಣಕ್ಕಿದೆ. ನಾ ಮೊನ್ನೆ ರಾಜಾಭಿಷೇಕ ಹೇಳಿದೆ, ಅನೇಕ ಕಡೆ ಹೇಳಿದ್ದೇನೆ. ಆದ್ರೆ ಇವತ್ತಿನ ರಾಜಾಭಿಷೇಕ ಬಗ್ಗೆ ಹೇಳತ್ತಿಲ್ಲ, ಮಾತಾಜಿ ಕೂಡ ವೈರಾಗಿದೆ ಹೇಳಿರು. ನೀವೆಲ್ಲರೂ ಪ್ರತಿಯೊಬ್ಬ ರಾಜ ಆಗ್ಬೇಕಂತೀರಿ, ಮಕ್ಕಳನ್ನ ರಾಜ ಮಾಡ್ಬೇಕಂತೀರಿ, ಇಲ್ಲ ಪಂಚಾಯತಿ ಮೆಂಬರ್ ಮಾಡ್ಬೇಕಂತೀರಿ, ಇಲ್ಲ ಅಧ್ಯಕ್ಷ ಮಾಡ್ಬೇಕಂತೀರಿ, ಇಲ್ಲ ಮಂತ್ರಿ, MLA, ಪ್ರಧಾನ ಮಂತ್ರಿ, ಮುಖ್ಯಮಂತ್ರಿ ಮಾಡ್ಬೇಕಂತೀರಿ. ಆರ್ ಮಾಡೋದು ಸರಳ ಇದೆ, ಅದನ್ನ ನಡ್ಸ್ಕೊಂಡು ಬಹಳ ಕಠಿಣ ಇದೆ ಅಂತ ಹೇಳ್ತಾರೆ. ಅದೇ ಪ್ರಕಾರ ಇವತ್ತಿನ ದಿನ ಬಿ ಕೂಡ ಇದನ್ನ ಹೇಳ್ತಾರೋ, ರಾಜ ಆಗೋದು ಸರಳ ಇದೆ, ಅದೇ ಪ್ರಕಾರ ಮುನಿ ಆಗೋದು ಕೂಡ ಸರಳ ಇದೆ. ಯಾವ ಪ್ರಕಾರ ಒಬ್ಬ MLA, ಮಂತ್ರಿ, ಮುಖ್ಯಮಂತ್ರಿ ಸರಳ ಇದೆಯಲ್ಲ, ಅದೇ ಪ್ರಕಾರ ಮುನಿ ಆಗೋದು ಕೂಡ ಸರಳ ಇದೆ. ಆ ಮುನಿ ಆದ ನಂತರ ತನ್ನ ಪರಿಣಾಮ ಇಷ್ಟು ತಿಳ್ಕೋದು ಅದು ಬಹಳ ಕಠಿಣ ಐತಿ ಅಂತ ಹೇಳ್ತಾರೆ. ಅದಕ್ಕಾಗಿ ನಾ ಹೇಳ್ತೇನೆ, ತಾವೆಲ್ಲ ರಾಜಾಭಿಷೇಕ ನೋಡಕ್ ಬಂದ್ರಿ. ಶಾಂತಿನಾಥ ಭಗವಂತರು ಬಿ ಕೂಡ ಅವರ ಜನ್ಮ, ಗರ್ಭ, ಜನ್ಮ, ದೀಕ್ಷಾ ಮತ್ತು ಕೇವಲ ಜ್ಞಾನ, ಈ ನಾಲ್ಕು ನಾಲ್ಕು ಕಲ್ಯಾಣಕ್ಕೆ ಎಲ್ಲದರಿ ಅಸ್ನಾಪುರದಲ್ಲಿ ಅದು ಅವರ ಆಯುಷ್ಯ ಇತ್ತು 1 ಲಕ್ಷ ಪೂರ್ವ ವರ್ಷ ಇತ್ತು. ಎಟ್ರಿ? 1 ಲಕ್ಷ ಪೂರ್ವ ವರ್ಷ ಇತ್ತು. ಅದು ಧೀರೆ ಧೀರೆ ಅದೇ ಮಾಡ್ಕೊಂತ ಒಂದಲ್ಲ ಎರಡಲ್ಲ ಕುಮಾರ ಕಾಲ 30 ವರ್ಷ ಎಷ್ಟು ಕುಮಾರ ಕಾಲ, 2,500 ವರ್ಷ. ಆದ ನಂತರ ರಾಜಕಾಲ 50,000 ವರ್ಷ. ಈ ರಾಜಕಾಲವನ್ನು ನಡೆಸಿರೋ ಯಾವ್ದ್ರಿ? ಇವತ್ತು ನಾವೆಲ್ಲ ರಾಜಾಭಿಷೇಕ ನೋಡಿರಿ. ನಾ ಎಸ್ಗೆ ಹೇಳತ್ತಿಲ್ಲ, ಹೇಳಬೇಕಂದ್ರ ಬಹಳ ಇತ್ತು. ಆರಿನ ಸಮಯ ಯಾವಾಗ ಐತಿ, ಆರು ಕೂಡ ಮತ್ ಸಮಯ ಸಿಕ್ತರೆ ಹೇಳ್ತಾನೆ. ಇಲ್ಲಿ ಹೇಳಿಲ್ಲ ಅಂದ್ರ ನೀವೆಲ್ಲರೂ ಜುಂಜರೋಡಕ್ ಬರ್ರಿ, ನಾ ಅಲ್ಲಿ ಜರೂರ್ ಹೇಳ್ತಾನೆ. ಒಂದಿನ ಯೋಧ ಒಂದ ಮೈಕ್ ಸಿಗಬೇಕ ಇಲ್ಲ. ಆ ಚಕ್ರತ್ನ ಕೂಡ ಪರಿಕ್ರಮ ಆಗಿ ಹೋತು. ಆರು ಕೂಡ ಇದ್ರೊಳಗೆ ಏನು ಸಾರಿಲ್ಲ ಅಂತೇಳಿ ಒಂದ್ ಕ್ಷಣದೊಳಗ ವೈರಾಗ್ಯ ಆಗಿ ಆ ಒಂದು ವರ್ಷ ತಪಸ್ಯ ಕಡೆ ಮಾಡ್ತಾನೋ. ಅದಕ್ಕೆ ನಾ ಹೇಳ್ತಾನೆ, ಇವತ್ತು ವೈರಾಗ್ಯ ದಿನ ಇದೆ, ತಪಸ್ಯ ದಿನ ಇದೆ. ಆದಿನಾಥ ನಿಮ್ಗೆಲ್ಲರಿಗೂ ಗೊತ್ತು, ಯಾರೇ ಆದಿನಾಥ ಭಗವಾನ್ ನೀಲಾಂಜನ ನೃತ್ಯ ನೋಡೈತು, ನೇಮಿನಾಥ ಭಗವಾನ್ ಪಶುಪಕ್ಷಿ ನೋಡಿ ವೈರಾಗ್ಯ ಐತಿ. ನನಗೆ ಗೊತ್ತಿಲ್ಲ, ಮೊನ್ನೆ ಹೇಳಿದ್ನಿ, ಆತರ ಬಗ್ಗೆ ಹೇಳತ್ತಿಲ್ಲ. ಆರು ಕೂಡ ನಮ್ಮ ಜೀವನದೊಳಗ ನಮ್ಮ ವೈರಾಗ್ಯ ಅಂತ ಬರ್ಬೇಕು. ಇವತ್ತಿನ ರಾಜಾಭಿಷೇಕ ನೋಡ್ಬೇಡ್ರಿ, ನಮ್ಗೆ ವೈರಾಗ್ಯ ಅಂದ್ರ ದೀಕ್ಷಾ ಕಲ್ಯಾಣ ನೋಡ್ಬೇಕು. ಎಲ್ಲಿ ಮಟ್ಟ ನಮ್ಮ ವೈರಾಗ್ಯ ಭಾವನೆ ಬರುದಲ್ಲ, ಯಾರಿಗೆ ದೀಕ್ಷಾ ಕಲ್ಯಾಣ ನೋಡಿ ಅವರಲ್ಲಿ ಮನ ಪರಿವರ್ತನೆ ಅವರಲ್ಲ. ನೀವು ದೀಕ್ಷಾ ಕಲ್ಯಾಣ ನೋಡಕ್ ಬಂದಿಲ್ಲ. ನನಗನ್ಸಿದ ಮಟ್ಟಿಗೆ ಪೆಂಡಾಲ್ ಚಂದಾಗಿತ್ತು, ಊಟ ಚಂದಾಗಿತ್ತು ಮರ ಹೇಳಿರಲ್ಲ, ಅದನ್ನ ನೋಡಕ್ ಬಂದೆ ಅಂತ ತಿಳ್ಕೊಂಡೆ. ಅದಕ್ಕಾಗಿ ನಮ್ಮಲ್ಲಿ ವೈರಾಗ್ಯ ಬರಬೇಕು. ಎಲ್ಲಿ ಮಠ ಹೇಳ್ತಾರೋ ಶಾಂತಿ ಸೇ ವಿಜಯ ಮಿಲ್ತಿಯೇ. ಎಲ್ಲಿ ಶಾಂತಿ ಐತಲ್ಲ ಅಲ್ಲಿ ವಿಜಯ ಸಿಗ್ತತಿ, ಎಲ್ಲಿ ಭಕ್ತಿ ಐತಲ್ಲ ಅಲ್ಲಿ ಆತ್ಮ ಪ್ರಾಪ್ತಿ ಆಗ್ತತಿ, ಎಲ್ಲಿ ವಿರಕ್ತಿ ಐತಲ್ಲ ಅಲ್ಲಿ ಮೋಕ್ಷ ಸಿಗ್ತತಿ ಅಂತ ಹೇಳ್ತಾರ. ಅದಕ್ಕೆ ತಮ್ಮಲ್ಲಿ ಅಂತ ವಿರಕ್ತಿ ಬಲ್ಲಿ ಸಮಯ ಇಲ್ಲ, ಯಾಕಂದ್ರೆ 3:30 ಮ್ಯಾಗ ಆಗಿ ಹೋಗಿದೆ. ನಾ ಮತ್ತೆ ಹೇಳ್ತಾನೆ, ಸಮಯ ಸಿಕ್ತಂದ್ರ ಅದಕ್ಕೆ ತಾವೆಲ್ಲರೂ ಎಲ್ಲರೂ ಬಂದಿರಿ. ಈ ಇಬ್ಬರಿಗೆ ಜೈನ ಸಮಾಜ, ನಾ ಹಿಂದಿನ ವರ್ಷ ಬಂದು ಹೋಗಿದ್ನಿ, ಇಲ್ಲಿ ಒಂದನ ಇದ್ದು ಆರು ಮಾಡಿ ಹೋಗಿದ್ನಿ. ಎಲ್ಲ ಕಮಿಟಿಯಾರು ಇದ್ರು. ಆರ್ ಹೇಳ್ಬೇಕಂದ್ರ ಅವ್ರ ಭಾವನಾ ಇತ್ತು, ಮಾರ ಪಂಚ ಮಾಡ್ಬೇಕು ಮಾಡ್ಬೇಕು ಅನ್ನುವಂಥದ್ದು. ಈ ಪಂಚ ಮಾಡ್ಬೇಕಾರ, ಈ ಮಂದಿರ ಕಟ್ಟಬೇಕಾರ ಯಾವ್ದ್ರ ಒಬ್ಬರ ಸಾಧು ಸಂತರ ಬಿನ ಆಶೀರ್ವಾದದಲ್ಲಿ ಯಾವ್ದು ಕೂಡ ಕಾರ್ಯ ಆಗುದಿಲ್ಲ. ನೋಡ್ಬೇಕಾರ ನಿಮ್ಮ ಸಮಾಜದೊಳಗೆ ಕೂಡ ಸಮಾಜ ಇರ್ತತಿ, ದುಡ್ಡು ಇರ್ತತಿ, ಆಸೆ ಇರ್ತತಿ, ರೊಕ್ಕ ಇರ್ತತಿ, ಮಾಡ್ಬೇಕನ್ನೋ ಭಾವನಾ ಇದ್ರು ಕೂಡ ನೀವು ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಮಠ ಸಾಧು ಸಂತ ಸಾನ್ನಿಧ್ಯ ಸಿಗುದಿಲ್ಲ, ಎಲ್ಲಿ ಮಠ ಸಾಧು ಸಂತರ ಆಶೀರ್ವಾದ ಸಿಗುದಿಲ್ಲ, ಅಲ್ಲಿ ಮಠ ಕಾರ್ಯ ಕೂಡ ಸಿದ್ಧಿ ಆಗುದಿಲ್ಲ. ಅದಕ್ಕಾಗಿ ಈ ಇಬ್ಬರಿಗೆ ಜೈನ ಮಂದಿರ ಆಗ್ಬೇಕಾದ್ರೂ ಕೂಡ ಯಾರೇ ನಮ್ಮ ಋಷಭ ಸೇನ ಮಹಾರಾಜರು, ನಾ ಕೇಳಿನವ್ರನ್ನ ಮಹಾರಾಜರ ಈ ಬಸ್ಸಿ ಕಟ್ಟಬೇಕಾರ ಏನ್ ತ್ಯಾಗ ಮಾಡಿರಿ ಅಂತ ಕೇಳಿ. ನಾಂತಿ ತ್ಯಾಗ ಮಾಡೋದಿಲ್ಲ ಪಂಡಿತರ ಋಷಭ ಅವರ ಯಾರು ಬಾಹುಬಲಿ ಇಲ್ಲಿ ಚಂದ್ರಕಾಂತ್ ಇಲ್ಲಿ ಆನಂದವರ, ನಾ ಏನು ತ್ಯಾಗ ಮಾಡುದಿಲ್ಲ. ಯಾಕಪ್ಪ ತ್ಯಾಗ ಮಾಡಿ ಇವ್ರು ಕೂಡ ಎಲ್ಲಾನು ಗಟ್ಟಿ ಹೊಡೆದಾಡಕ್ ಬೇಕಾಗ್ತೈತಲ್ಲ, ಅದಕ್ಕೆ ಒಂದೇಳಿ ಆಹಾರ ಮಾಡ್ತಾನೆ ನಾನು, ಆಹಾರ ಮಾಡಿ ಅವ ಅಂದಿರ್ತಾನೆ. ಆ ನಮ್ಮ ಋಷಭ ಸೇನ ಮಾರಿದ್ರು, ನಾ ಕೇನಿ ಮಾರಿದ್ರ ಏನ್ ತ್ಯಾಗ ಮಾಡಿರಿ, ಹೆಂಗ್ ಮಂದಿರ ಕಟ್ಟಿಲ್ಲ ಅಂತೇಳಿ ಮಾರ ನಾ ಹಿಂಗ ಎಲ್ಲಿಂದ ಮೈಗೂರಿಂದ ಈಗಿನ ಹೊಂಟಿನಿ, ಮುತ್ತೂರು ಮೈಗೂರಿಂದ ಎಲ್ಲಿ ಮೈಸೂರಿಗೆ ಹೊಂಟಿನಿ. ಹೋಗುತ್ತ ಭಯಂಕರ ಬಿಸಿಲಿತ್ತು, ಬರ್ತ ಬರ್ತ ಒಬ್ಬ ಬಹಳ ಬಿಸಿಲತ್ತೈತಿ ಮಾರದ ಅನ್ನಕತ್ತ, ಗಿಡ ತೆಳಕ್ ಕುಂದ್ರು ಅನ್ನಕತ್ತ. ಅವಾಗ ಏನ್ ಮಾಡಿದ್ವಿ ಅಂದ್ರ, ಇಲ್ಲಿ ಯಾರ ಮನೆ ಐತಿ, ನಿಸೂರದಿಂದ ಬರತ್ತೆ, ನಿಸೂರದಿಂದ ಬರಾಕತ್ತಿರು. ಭಾರತ ಭಾರತ ಬಹಳ ಬಿಸಿಲಿತ್ತು, ರೋಡ್ ಕಾದಿತ್ತಂತ. ರೋಡ್ ಕಾದಾಗ ಹಿಂಬಾಲಿ ಇದಾನಕತ್ತ, ಇಲ್ಲ ಕಾಲ್ ಕಾದ ರೋಡ್ ಕಾದಿದೆ, ಇಲ್ಲೊಂದ್ ಸ್ವಲ್ಪ ಕುಂದ್ರ ಅನ್ನಕತ್ತಾರ. ಮಹಾರಾಜ ಇನ್ನೊಂದ್ ಸ್ವಲ್ಪ ಹೋಗು ನಡಿ ಮುಂದಂತೇಳಿ ಮುಂದೆ ಬರುಕಂದ್ರ ಇಲ್ಲಿ ಒಂದ್ ಗಿಡ ಐತಂತ, ಇಲ್ಲಪ್ಪ ಇಲ್ಲಿ ಕುಂತ್ರಂತ. ಆ ಗಿಡದ ಕುಂದ್ರಕಂದ್ರ ಅವ್ರಿಗೆ ಭಾವನಾ ಐತಂತ, ಇಲ್ಲ ಒಂದು ಮಂದಿರ ಕಟ್ಟಬೇಕು ಅಂತೇಳಿ ಆತನ ಮನಿ ನೋಡ್ಕಂದ್ರ ಇಲ್ಲೊಂದ್ ಎಟ್ರಿ ಒಂದ್ 10-12 ಮನಿ, ಈಗ ಒಂದ್ 18 ಆಗಿದಾವ. 10-12 ಮನಿ ಅಲ್ಲೊಂದಿಲ್ಲ ಮನಿ ಇದ್ದು ಅಂತ ಅವ್ರ ಭಾವನಾ ಮಂದಿರ ಕಟ್ಟಬೇಕಂತೇಳಿ ಅವ್ರ ಒಂದ್ ಇಬ್ರು 3-4 ಮಂದಿ ಕೂಡಿರಂತ. ಮತ್ತ ಅವ್ರ ಏನಂತ, ಇಲ್ಲ ನಮ್ಮ ಮೈಸೂರು ಛತ್ರ ಮಾಡಿಸ್ಕೊಂಟೇನಿ, ಒಳ್ಳೆ ನೀವು ಬರ್ರಿ ಜರೂರ್ ಕೊಂಡು ಅವ್ರು ಸಂಕಲ್ಪ ಮಾಡ್ಕೊಂಡ. ಆ ಸಂಕಲ್ಪ ತಪ್ಪ ತ್ಯಾಗದಿಂದ ಇವತ್ತಿನ ಮಂದಿರ ಇದು ಯಾರಿಂದ? ಋಷಭ ಸೇನ ಮಹಾರಾಜರ ಪೇನ ಆಶೀರ್ವಾದ, ಅವರ ತಪ್ಪ ತ್ಯಾಗದಿಂದ. ಎಲ್ಲಿ ಮಠ ನಮ್ಮ ತಪ್ಪ ಇಲ್ಲ, ಎಲ್ಲಿ ಮಠ ನಮ್ಮ ತ್ಯಾಗ ಇಲ್ಲ, ಅಲ್ಲಿ ಮಠ ನಮ್ಮ ಕಾರ್ಯ ಕೂಡ ಸಿದ್ಧಿ ಆಗುದಿಲ್ಲ. ನೀವೆಲ್ಲ ಮನ್ಯಾಗಿರ್ತೀರಲ್ಲ, ನೋಡ್ಬೇಕಾರ ಯಾವ್ದೊಂದು ಕಾರ್ಯ ಸಿದ್ಧಿ ಆಗ್ಬೇಕಾರ ತಪ ಮಾಡ್ಬೇಕು, ತ್ಯಾಗ ಮಾಡ್ಬೇಕು, ನಾನು ತ್ಯಾಗ ಮಾಡುವಂತ ಭಾವನಾ ಬರ್ಬೇಕು. ಅವಾಗದು ಎಲ್ಲ ಕಾರ್ಯ ಸಿದ್ಧಿ ಆಗತಿ. ನಮ್ಮ ಋಷಭ ಸೇನ ಮಹಾರಾಜರು ಇದನ್ನ ಮಾಡ್ಬೇಕಾರ ಅವರು ಅನೇಕ ತ್ಯಾಗ ಮಾಡಿದಾರೋ, ಇಲ್ಲಿ ಕುಂತಿದಾರೋ. ನನಗೆ ಗೊತ್ತೈತಿ ಪಿರಿಯಾರ್ ಹೆಂಗದಾರ ಅನ್ನೋ ಸಮಾಜ ಬಂದ್ ಹೋಗಿದ್ದೇನೆ. ನನಗೆ ಬಹಳ ತತ್ವ ಇಲ್ಲ, ನಾ ಒಂದೇ ದಿನ ಇದ್ನಿ ಇಲ್ಲಿ. ಸಾಯಂಕಾಲ ಬಂದಿದ್ನಿ, ಎರಡನೇ ದಿನ ಆಹಾರ ಮಾಡಿ ಮಧ್ಯಾಹ್ನ 3 ಗಂಟೆಗೆ 4 ಗಂಟೆಗೆ ಇಲ್ಲಿ ಹೋದ್ ನಾನು. ಹೋಗ್ಬೇಕಾರ ನಾ ಸಮಾಜ ಎಲ್ಲ ತಿಳ್ಕೊನಿ, ಸಮಾಜ ತಿಳ್ಕೊಬೇಕಾರ ಮಹಾರಾಜರು ಕೂಡ ಇಲ್ಲಿದ್ರು. ಸಮಾಜ ತನ್ನ ಮನ ಧನದಿಂದ ಎಲ್ಲ ಸೇವಾ ಮಾಡಿರ್ ಕೂಡ ಮಹಾರಾಜರು ಇಲ್ಲಿ 4 ತಿಂಗಳು ಇರ್ಬೇಕಾದ್ರ ಯಾಕಪ್ಪ ಇವ್ರು ನೇಮ್ಗಳಿದ್ದು ಚೌಕ 4 ತಿಂಗಳು ಹಚ್ಚಬೇಕಾರು ಹೊರಗಿನಾರು ಬಂದ್ ಹಚ್ಚಿರು. ಬಂದ್ ಹಚ್ಚಿ ಯಾಕಪ್ಪ ಅಂದ್ರೆ ಇವರ ಬಸ್ ಆಗ್ಬೇಕು, ಇಲ್ಲಿ ಜೈನ್ ಮನೆ ಅದಾರೋ, ಅವ್ರ ಬಿನ ದೇವ ದರ್ಶನ ಇಲ್ಲಿ ನೀರು ಕುಡಿತಾರೋ, ಊಟ ಮಾಡ್ತಾರೋ, ಅವ್ರ ದರ್ಶನ ಮಾಡಿ ಊಟ ಮಾಡ್ಬೇಕಂತೇಳಿ ಸಂಕಲ್ಪ ಮಾಡ್ಕೊಂಡು ಯಾರೇ ಋಷಭ ಸೇನ ಮಹಾರಾಜರು ಆ ಸಂಕಲ್ಪ ಮಾಡಿ ಇವತ್ತು ಅನೇಕ ದಾನಿಗಳು ದಾನ ಕೊಟ್ಟಿದ್ರಿ. ಹಿಪ್ಪರಿಯಾರು ಇಲ್ಲಿ ಅನೇಕ ಊರ ದಾನ ಕೊಟ್ಟು ಇವತ್ತು ಬಸ್ ಆಗ್ಬೇಕಾದ್ರ ಬಸ್ ಆಗಿದೆ, ಕಲಶ ಪಂಚ ಎಲ್ಲ ನಡೆದಿದೆ. ಎಲ್ಲ ಬಸ್ ಕಟ್ಟಿದ ನಂತರ ಈ ಮಹಾರಾಜ ತಪ್ಪ ತ್ಯಾಗ ಬಾಳ ಐತಿ. ಅದಕ್ಕಾಗಿ ಯಾವ ಸಾಧು ಸಂತರ ಬಿನಾ ತಪ್ಪ ತ್ಯಾಗ ಇಲ್ಲ, ಯಾವ್ದು ಕೂಡ ಕಾರ್ಯ ಕೂಡ ಸಿದ್ಧಿ ಆಗುಲ್ಲ. ಅದಕ್ಕಾಗಿ ಅಂತ ನಮ್ಮ ಋಷಭ ಸೇನ ಮಹಾರಾಜರು ಅನೇಕ ತ್ಯಾಗ ಮಾಡಿದಾರು. ಬೀಸಿಕಲ್ಲಿನ ಮ್ಯಾಗ ಬಾವಿ ನೀರ ಏನೇನು ತ್ಯಾಗ ಮಾಡಿದಾರ ಅವರು. ಆದ್ರೂ ಕೂಡ ನಾನು ಏನು ತ್ಯಾಗ ಮಾಡಿಲ್ಲ, ನಾ ಏನು ತ್ಯಾಗ ಮಾಡಿಲ್ಲ. ಮಹಾರಾಜರು ತ್ಯಾಗ ಮಾಡಿ ತಪಸ್ಯ ಮಾಡಿ ಇಲ್ಲೇ ಇದ್ದು ಯಾರು ಬಂದ್ರು ಇಲ್ಲ ಗೊತ್ತಿಲ್ಲ, 4 ತಿಂಗಳು ನಿಂತು ಹಗಲಿ ರಾತ್ರಿ ಕೂಡ ಈ ಮಂದಿರ ಮಾಡಿಸಿದಾರೋ. ಇವತ್ತಿ ಪಂಚಕನ ಆಗ್ಬೇಕಾರ ನಾವು ಉಳಿದಷ್ಟು ಮಾತಾಜಿ ಮಾರ ಬಂದೇವಲ್ಲ, ಇನ್ನು ನಾವ್ ಯಾರ ಕಾಯಿಂದ ಬಂದಿದ್ದೇವ್ರಿ? ಯಾರ ಕಾಯಿಂದ ಬಂದಿದ್ರಿ? ಇದು ಋಷಭ ಸೇನ ಮಹಾರಾಜರು ಇಲ್ಲಿ ನಿಂತ ಈ ಬಸ್ಸಿ ಕಡಿಸಿದಾರೋ, ಈ ಪಂಚಕನ ಮಾಡ್ತಾರೆ ಅಂತೇಳಿ ಶಾಂತಿ ಸೇನ ಇಲ್ಲಿ, ನಾ ಇಲ್ಲಿ ಕ್ಷಮಾ ಸಾಗರ್ ಇಲ್ಲಿ ದೇವರದ ಮಾತಾಜಿ ಎಲ್ಲಾರು ಇವರ ನಿಮಿತ್ತದಿಂದ ನಾವು ಬಂದಿದ್ದೇವೆ. ಇಲ್ಲ ನೀವಾರು ಬಂದಿರ ಅಂದ್ರ ಇದೇ ಇವರ ದೇವ ಯಾರೋ ಋಷಭ ಸೇನ ಮಹಾರಾಜ ನಿಮಿತ್ತದಿಂದ ನಾವು ಎಲ್ಲರೂ ಕುಡಿದೇವೆ ಅಂತ ಗುರುಗಳು ಕೂಡ ನಾ ಮತ್ತೊಮ್ಮೆ ಹೇಳ್ತಾನೆ, ಇಬ್ಬರಿಗೆ ಜೈನ್ ಸಮಾಜರಿಗೆ ಸುಂದರವಾಗಿ ಮಂದಿರ ಕಟ್ಟಿರಿ, ಸುಂದರ ನೀವೆಲ್ಲ ತನ್ನ ಬನ್ನ ದನ್ನ ಸಹಾಯ ಮಾಡಿರಿ, ಎಲ್ಲ ತ್ಯಾಗ ಮಾಡಿರಿ. ನೀವೆಲ್ಲ ತ್ಯಾಗ ಮಾಡಿ ಸಾಯದಿನ ಹಗಲ ದುಡಿದು ಈ ಮಂದಿರ ಕಟ್ಟಿರಿ ಅಂದ್ರ ನಮ್ಮ ಋಷಭ ಮಾಡಿದ್ರ ಯಾವತ್ತು ಕೂಡ ಬಿಡಬೇಡ್ರಿ. ಅವ್ರು ಇಲ್ಲೇ ಇದೇ ಬಾದಾಗಿರ್ತಾರೋ, ಮತ್ತ ನಿಮ್ಮ ಬಸ್ಸಾಗ ಏನಾರು ಬೇಕಂದ್ರ ಅವ್ರ ಪುನಃ ಕರ್ಕೊಂಡ್ ಬರ್ರಿ. ಕರ್ಕೊಂಡ್ ಬರ್ತಾ ಅವ್ರ ಸೇವಾ ಮಾಡ್ರಿ. ನಾ ಮೊನ್ನೆ ಹೇಳಿ ಕೂಡ ಹೇಳಿನಿ ಕಮಲಾಪುರದಾಗ, ನಾ ಸರಳದನಿ. ನಿಮ್ಮ ಊರಾಗ ಯಾರ ಸಾಧುಗಳು ಬಂದ್ರ, ಯಾರ ಬಾವಿ ನೀರ್ ಕುಡ್ತಿರೋ, ಯಾರ ಸಿಗಡಿ ಮ್ಯಾಗ ಊಟ ಮಾಡ್ತಿರೋ, ಯಾರ ಸುದ್ದಿ ತ್ಯಾಗ ಇತ್ತಂದ್ರ ಸಿದ್ಧಸೇನ ಮಾರ ಸರಳ ಅನ್ನಕ್ ಹೋಗ್ಬೇಡ್ರಿ. ಅವರ ಸರಳದಾರೋ ಅಂತಾರ ಮೊದಲು ಚೌಕ ಹಚ್ರಿ, ಅಂತಾರ ಮೊದಲು ಸೇವಾ ಮಾಡ್ರಿ. ಯಾರ ವೈರಾಗ್ಯ, ಯಾರಿಗೆ ಮುಪ್ಪುತನ ಇರುತ್ತಲ್ಲ, ಯಾರ ವಯಸ್ಸೈತಲ್ಲ, ನಮ್ಮಂತ ಬಿಟ್ಟು ಅವ್ರು ಸೇವಾ ಮಾಡ್ದ ಅದು ತ್ಯಾಗ ಅದೇ ಅಂತಾರೋ. ಅದಕ್ಕಾಗಿ ನಿಮ್ಮಲ್ಲಿ ಅಂತ ತ್ಯಾಗ ಭಾವನ ಬಲ್ಲಿ. ನಾನು ಕೂಡ ಒಂದಿನ ಬಾಹುಬಲಿ ಹಂಗ, ಶಾಂತಿನಾಥ್ ಭವನ ಹಂಗ, ಆದಿನಾಥ್ ಭವನ ಹಂಗ, ನೇಮಿನಾಥ್ ಭವನ ಹಂಗ ತ್ಯಾಗ ಮಾಡಿ ನಾನು ದೀಕ್ಷಾ ತಗೊಂಡು ಇಲ್ಲ ಶಾಂತಿ ಸರ್ ಆಗಲಿ, ದೇಶ ವಿಜಯನ ಆಗಲಿ, ಸುಬಲ ಸರ್, ದೇವಸೇನ ಮಾರಿದ್ರು, ಬಾಹುಬಲಿ ಮಾರ ವರ್ಧಮಾನ್ ಸರ್ ಹಂಗಾಗಿ ನಾನು ನನ್ನ ಆತ್ಮ ಕಲ್ಯಾಣ ಮಾಡ್ಕೋತ ಅಂತ ಹೇಳಿ ಬಲಿ ಆದಿನಾಥ್ ಭಗವಾನ್ ಕಿ.
महाराजाधिराज विश्वसेन महाराज ने निर्णय लिया है, सभी देश देशांतर के राजागण इस पट्टाभिषेक में सादर आमंत्रित है। ಎಲ್ಲರೂ ಚಪ್ಪಾಳಿ ಬಾರಿಸಬೇಕು. ಜಯ ಹೋ ಬೋಲಿಯೇ ಶಾಂತಿನಾಥ ಮಹಾರಾಜ್ ಕಿ.